ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜಿಲ್ಲೆ ಭದ್ರಾವತಿ ತಾಲೂಕಿನ ಮಾನ್ಯ ಶಾಸಕರಾದ ಸಂಗಮೇಶ್ವರ್ ಅವರು ನಗರಸಭಾ ಕಾರ್ಯದಲ್ಲಿ ಮತದಾನ ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರು ಈ ಬಾರಿ ಬಹುಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಳು, ಗ್ಯಾರಂಟಿ ಯೋಜನೆಗಳು, ಅಭಿವೃದ್ಧಿಗಳು, ಮಹಿಳಾ ಮತದಾರರು, ಕ್ಷೇತ್ರದ ಮತದಾರರು ಅತಿ ಹೆಚ್ಚು ಅಂತರದಿಂದ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರನ್ನ ಗೆಲ್ಲಿಸಿ ದೆಹಲಿಗೆ ಕಳಿಸಿಕೊಡಲಿದ್ದಾರೆ ಅಂತ ತಿಳಿಸಿದರು.
ಮತದಾನ ನಮ್ಮ ಭದ್ರಾವತಿ ಕ್ಷೇತ್ರದಲ್ಲಿ ಚೆನ್ನಾಗಿ ನಡೆಯುತ್ತೆ. 75% ನಡಿಬೋದು ಅಂತ ವಿಶ್ವಾಸ ಇದೆ. ಇಲ್ಲಿವರೆಗೂ ನಮ್ಮ 60% ಆಗಿದೆ ಅಂತ ನನಗೆ ಮಾಹಿತಿ ಬಂದಿದೆ. ನಿಜವಾಗ್ಲೂ ಶಿವಮೊಗ್ಗ ಜಿಲ್ಲೆ ಲೋಕಸಭಾ ಅಭ್ಯರ್ಥಿಯಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಸೋದರಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ, ಗೆದ್ದೇ ಗೆಲ್ತಾರೆ. ಯಾಕೆಂದ್ರೆ ಭ್ರಷ್ಟ ಬಿಜೆಪಿ ನೋಡಿ ಜನ ಬೇಸತ್ತೋಗ್ಬಿಟ್ಟಿದ್ದಾರೆ. ಆದ್ರೆ ಕರ್ನಾಟಕದ ಜನ 7 ಕೋಟಿ ಜನನು ಬೇಸತ್ತೋಗ್ಬಿಟ್ಟಿದ್ದಾರೆ. ಹಂಗಾಗಿ ಕಾಂಗ್ರೆಸ್ಸಿನ ಅಭಿವೃದ್ಧಿ, ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು ಇವೆಲ್ಲವೂ ಕೂಡ ನೋಡಿ ಜನ ಕಾಂಗ್ರೆಸ್ಸಿಗೆ ಮತವನ್ನು ಕೊಡ್ತಾರೆ ಅಂತೇಳಿ ನಂಬಿಕೆ ಇದೆ. ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ. ಸುಮಾರು ಒಂದು 20,000 25,000 ಅಂತರದಿಂದ ನಾವು ಬಿಜೆಪಿಗಿಂತ ಅಂತರದಲ್ಲಿ ಗೆಲ್ತೀವಿ. ಅದು ಪ್ರಚಾರ ಎಲ್ಲ ಚೆನ್ನಾಗಿ ಏನು ಜನರಿಗೆ ಗೊತ್ತಿದ್ದಿಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 9 ತಿಂಗಳಲ್ಲಿ ಏನೇನ್ ಮಾಡಿದೆ ಅಂತೇಳಿ ನಾವ್ ಹೇಳೋದೇ ಬೇಡ, ಅವರೇ ಹೇಳ್ತಾರೆ. 2,000 ರೂಪಾಯಿ ಮಹಿಳೆಯರ ಅಕೌಂಟಿಗೆ ಹಾಕೋದು, ಒಂದು 200 ಯೂನಿಟ್ ಕರೆಂಟ್ ಫ್ರೀ ಕೊಡೋದು, ಬಸ್ ಫ್ರೀ, ಎಜುಕೇಶನ್ ಡಿಗ್ರಿ ಹೋಲ್ಡರ್ಗೆ 3,000, ಡಿಪ್ಲೊಮಾದವ್ರಿಗೆ 1,500, ಕರೆಂಟ್ 200 ಯೂನಿಟ್ ಫ್ರೀ, 10 ಕೆಜಿ ಅಕ್ಕಿ, ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು. ಜೊತೆಗೆ ಜಾತ್ಯತೀತ ಮನೋಭಾವನೆಯಿಂದ ಇರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಎಲ್ಲಾ ಜಾತಿ ಧರ್ಮವನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಕರ್ಕೊಂಡು ಹೋಗುತ್ತದೆ. ಈ ಕೋಮುವಾದಿ ಬಿಜೆಪಿ ಇದ್ರ ಜೊತೆಗೆ ಭ್ರಷ್ಟ ಜೆಡಿಎಸ್ ಇಂದ ನೋಡಿದಿರ, ಭಾರತ ಅಲ್ಲ ಇಡೀ ಪ್ರಪಂಚದಲ್ಲೇ ಇಂಥ ಒಂದು ಹಗರಣ ನಡೆದಿಲ್ಲ. ಲೈಂಗಿಕ ಹಗರಣ ಪ್ರಜ್ವಲ್ ರೇವಣ್ಣ ಮಾಡಿರತಕ್ಕಂಥ ಎಂತ ಹಲ್ಕ ಕೆಲಸ, ಎಲ್ಲ ಹೆಣ್ಮಕ್ಳು ತಲೆ ತಗ್ಗಿಸ್ಬೇಕು ಈ ರೀತಿ ಕೆಲಸ ಮಾಡಿದಾನೆ. ಇಂಥವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಾರೆ. ಜೆಡಿಎಸ್ ತರಿಗೆ ತತ್ವ ಸಿದ್ಧಾಂತ ಯಾವುದೂ ಇಲ್ಲ. ಹೇಳ್ತಾ ಇದ್ರು ಬಿಜೆಪಿ ಕೋಮುವಾದಿ, ಮೋದಿ ಏನ್ ದೊಡ್ಡ ಮನುಷ್ಯ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ ಇದೇ ಕುಮಾರಸ್ವಾಮಿ ದೇವೇಗೌಡ ಇವತ್ತು ಅವ್ರ ಜೊತೆಗೆ ಬಾಯಿ ಬಾಯಿ ಆಗಿದ್ದಾರೆ. ಇವ್ರಿಗೆ ಸಿದ್ಧಾಂತ ತತ್ವ ಇಲ್ಲ, ದುಡ್ಡು ಅಧಿಕಾರ ಸಿಕ್ತೋದ್ರೆ ಯಾರ ಜೊತೆ ಬೇಕಾದ್ರೂ ಹೋಗಿ ಸಂಬಂಧ ಮಾಡ್ತಾರೆ. ಇವರಿಗೆ ಸರಿಯಾದ ಪಾಠ ಕಲಿಸ್ತಾರೆ. ಮುಗಿದೋಗಿರ್ತದೆ ಜೆಡಿಎಸ್, ಬಿಜೆಪಿನೂ ಮುಗಿದೋಗಿರ್ತದೆ. ಈ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದ್ರಲ್ಲಿ 100ಕ್ಕೆ 100 ಸತ್ಯ. ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗೋದು ಸತ್ಯ.
ಎಷ್ಟು ಸೀಟ್ಗಳಲ್ಲಿ ಗೆಲ್ತೀರಾ ಮತ್ತು ಎಷ್ಟು
ಟೋಟ್ಲು ಒಂದು 290 ಸೀಟ್ ಗೆಲ್ಬಹುದು ಅಂತ ನಮ್ಮ ಒಂದು ಸಮೀಕ್ಷೆ ಇದೆ.
ಶಿವಮೊಗ್ಗ ಎಷ್ಟು ಅಂತರದಿಂದ ಗೆಲ್ಬೋದು ಸರ್?
ಸುಮಾರು 1.5ರಿಂದ 2 ಲಕ್ಷ ಅಂತರದಲ್ಲಿ ಗೆಲ್ಬಹುದು. ಧನ್ಯವಾದಗಳು.
ನಂತರ ಈ ಬಿಜೆಪಿ ಜೆಡಿಎಸ್ ದುರಾಡಳಿತ ಕೋಮುವಾದಿ ಪಕ್ಷಗಳ ವಿರುದ್ಧ ಕಿಡಿಕಾರಿದ್ರು. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಮಹಿಳೆಯರ ಮೇಲೆ ಹಾಸನ ಪ್ರಜ್ವಲ್ ರೇವಣ್ಣ ಅವರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರುವಂತಹ ಘಟನೆಗಳ ಕುರಿತು ಅಪ್ಪ ಮಗ ಪಕ್ಷದ ವಿರುದ್ಧ ಗುಡುಗಿದ್ರು. ರಾಜ್ಯದ ಜನತೆ ತಲೆ ತಗ್ಗಿಸುವಂತೆ ಇಂತಹ ಹೀನ ಕೃತ್ಯವನ್ನ ಮಾಡಿರುವುದು ಖಂಡನೀಯ ಅಂತ ಕಿಡಿಕಾರಿದ್ರು. ನಂತರ ವಾಹಿನಿ ಜೊತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪರಾಭವ ರಾಜ್ಕುಮಾರ್ ಅವರು ಈ ಬಾರಿ ಗೆಲ್ಲೋದು ನಿಶ್ಚಿತ ಅಂತ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಸಿದ್ದಲಿಂಗಯ್ಯ ಸೇರಿದಂತೆ ಇತರರು ಭಾಗವಹಿಸಿದ್ರು.